ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಟಾಟಾ ಸೂಪರ್ ಏಸ್ ಗಾಡಿ ಕಳಿಸಿರೋದು?
ಹಾಂ, super Ace mint.
Super Ace super Ace ಮಿಂಟಾ?
ಹ್ಞೂ, two thousand sixteen model sir.
Owner ಎಷ್ಟಾಗಿದ್ರು?
Single owner.
Documents running ಇದೆ ಗಾಡಿದು?
ಹಾಂ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು ಎಂಬತ್ತೆರಡು ಸಾವಿರ ಓಡಿದೆ.
Tyre condition?
Tyre ಎಲ್ಲ ಹೊಸದಿದೆ ಸರ್.
ನೀವು ಟೈರ್ ಹಾಕ್ಸಿದ್ದೀರಾ?
ಹಾಂ, ಹಿಂದೆ ಹೊಸ ಟೈರ್ ಇದೆ, ಫ್ರಂಟ್ ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಹ್ಞೂ. ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಅಲ್ಲಿ ಇದೆ.
ಕ್ಯಾಶ್ ಎಲ್ಲ ಐತೆ?
ಹ್ಮ್.
ಓಕೆ ಓಕೆ ಕಂಟೈನರ್ ಬಾಡಿನ ಇದು?
ಹಾ, ಕಂಟೈನರ್.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಏನ್ ಏನ್ ಸರ್?
ಬ್ಯಾಕ್ ಸೈಡ್ ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ ಒಳಗೆ?
ಏನಿಲ್ಲ ಸರ್.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ರ?
ಇಲ್ಲ ಇಲ್ಲ, ಶೋರೂಮ್ ಇಂದ ಹೆಂಗ್ ಬರುತ್ತೆ ಹಂಗೆ ಇದೆ.
ಹ್ಞೂ ಹ್ಞೂ ಬಟ್ ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಏನ್ ಸರ್?
ಇಂಜಿನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ವಿಲ್ಸನ್ ಗಾರ್ಡನ್ ಅಲ್ಲಿ ಇದೆ ಸರ್.
ಇದು ಬೆಂಗಳೂರಾ?
ಹಾ, ಬೆಂಗಳೂರು.
ಎಷ್ಟು ಹೇಳ್ತೀರಾ ಬೇರೆ ರೇಟ್ ಗಾಡಿಗೆ?
ಒಂದ್ ಲಕ್ಷ ತೊಂಬತ್ತೆಂಟು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಒಂದು ತೊಂಬತ್ತೆಂಟು.
ಹ್ಮ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಒಂದು ತೊಂಬತ್ ಬಂದ್ರೆ ಕೊಟ್ಬಿಡ್ತೀನಿ ಸರ್.
ಒಂದು ತೊಂಬತ್ತು.
ಹ್ಮ್.
ಲೋನ್ ಆಪ್ಷನ್ ಸಿಗುತ್ತೆ ಗಾಡಿ ಇಲ್ಲ ಹೋಲ್ಡ್ ಮಾಡಲಾ?
ಲೋನ್ ಸಿಗೋ ಡೌಟ್ ಸರ್.
ಈಗ ಡೌಟು.
ಹ್ಮ್.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ತೊಂಬತ್ತೆಂಟಾ?
ಹಾ.
ಫೈನಲ್ ಎಷ್ಟಂದ್ರೆ?
ಒನ್ ನೈಂಟಿ ಫೈನಲ್ ಕೊಡ್ತೀನಿ ಸರ್.
ಒಂದು ತೊಂಬತ್ತು ಫೈನಲು.
ಹ್ಮ್.
Tata super Ace Mint two thousand ಎಷ್ಟು, ಫಿಫ್ಟೀನಾ?
Sixteen sixteen.
Sixteen ಮಾಡಲು. ಓಕೆ ಓಕೆ ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡುವೆ.
ಹ್ಮ್. ಆಯ್ತು, single owner.
Okay, thank you bye.